ಇವಾಗ ನಾವು ಕೀರ್ತಿ ಅಣ್ಣಂಗೆ ಒಂದು ಶ್ರುತಿ ಕೊಡೋಣ, ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ ಅಂತ ಅವ್ರ ವೈಫ್ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ
ಹಾಡೋದು ಆಮೇಲೆ, ಫಸ್ಟ್ ಶ್ರುತಿ ಕೊಡಿ.
ಶ್ರುತಿ
ಹಾ, ಕೊಡು ಕೊಡು,
ಶ್ರುತಿ ಶ್ರುತಿ ಎಲ್ಲಿ ಬಂದಿಯಾಳ?
ಶ್ರುತಿ ಈಗ ಶ್ರುತಿ ಕೇಳಿದ್ರೆ ಎಲ್ಲಿಂದ ಕರ್ಕೊಂಬರ್ಲಿ?
ಕಾಲ್ ಮಾಡು, ಅವ್ರ ವೈಫ್ ಕಾಲ್ ಮಾಡಿ ಇಮಿಡಿಯೇಟ್ಲಿ.
ಹಾ, ಆ ಶ್ರುತಿ ಅಲ್ಲ, ಶ್ರುತಿನ ಹೇಗೆ ಹಿಡಿಯೋದು ಗೊತ್ತಾ ನಿಮಗೆ?
ಯಾರನ್ನ ಬೇಕಾದ್ರೂ ಹಿಡಿತೀವಣ್ಣ.
ರೆಕಾರ್ಡ್ ಮಾಡಿ ಇದನ್ನೆಲ್ಲ ತೋರಿಸ್ಬೇಕು ನಾವು ಆಮೇಲೆ.
ನೈಸ್ ನೈಸ್.
ಹಾ,
ಹೇಗೆ ಹಿಡಿಯೋದು?
ಆಯ್ತು ಆಯ್ತು. ಹೇಗೆ ಹಿಡಿಯೋದು ನೀನು ಹೇಳ್ಕೊಡಮ್ಮ, ಹೇಗೆ ಹಿಡಿಯೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾರನ್ನೂ ಹಿಡಿಯಲ್ಲ, ನಾನು ಯಾರನ್ನೂ ಹಿಡಿಯಲ್ಲ.
ಇವಾಗ ನಾನು ಒನ್ ಟೋನ್ ಹೇಳ್ತೀನಿ, ಅದರಿಂದ ನೀವು ಸಾಂಗ್ ಪಿಕ್ ಮಾಡಬೇಕು, ಓಕೆನಾ?
ಹಾಂ
ಫಾರ್ ಎಕ್ಸಾಂಪಲ್ ನಿನಾದ ಹೇಳ್ತೀನಿ.
ಹ್ಮ್ ಅಲ್ಲ,
ಹ್ಮ್
ಯಾವ ಯಾವ ಹಾಡು ಹಾಡ್ಬೇಕು?
ಇನ್ನು ಹತ್ತಿರ ಹತ್ತಿರ ಬರುವೆಯ,
ಇನ್ನು ಹತ್ತಿರ ಅದಲ್ಲ, ನಂಗೆ ಬರ್ತಾ ಇಲ್ಲ ಅದು.
ಆ ಥರ ಎಕ್ಸಾಂಪಲ್.
ಇನ್ನು ಹತ್ತಿರ ಹತ್ತಿರ ಬರುವೆಯ, ಬಳಿ ನೀನು ಬಂದಾಗ ಕಣ್ಣೋಟ ಸೆಳೆದಾಗ ಹೊಸ ಆಸೆ ನನ್ನೆದೆಯಲ್ಲಿ ಹೊಸತು ಹೊಸತು.
ಕಂಟಿನ್ಯೂ.
ಕರಾಬು ಬಾಸು ಕರಾಬು.
ಬೇಡ ಬಿಡಿ, ಸಾಕು, ಖಂಡಿತ ಬೇಡ.
ಬ್ಯೂಟಿಫುಲ್ ಬ್ಯೂಟಿಫುಲ್. ಅಸಹ್ಯವಾಗಿ ಹಾಡ್ದೆ ನಾನು, ಪ್ಲೀಸ್.
ನಮಗೆ ಪಕ್ಕದ ಮನೆ ಶ್ರುತಿನ ಹಿಡಿದ ಅಭ್ಯಾಸ ಇರೋದ್ರಿಂದ ಸಂಗೀತ ಶ್ರುತಿ ಸಿಗಲ್ಲ.
ಹಾ ಹಾ, ಸರಿಯಾದ ಮನೆ ಶ್ರುತಿ ಸಿಗುದಿಲ್ಲ.
I see.
ನಮ್ಮ ಶ್ರುತಿ ನಮ್ಮ ಹೆಮ್ಮೆ. ನೈಸ್.
ಬ್ಯೂಟಿಫುಲ್.